ಗೋಪಿ, ಗೋಪಿ, ಕಮಿಷನರ್ ಸಾಹೇಬ್ರು ಬರೋಕ್ ಹೇಳಿದ್ದಾರೆ.
ಕಮಿಷನರ್ ಸಾಹೇಬ್ರ? ಯಾಕೆ?
ಅದೇ ಫಾದರ್ ಕೇಸ್ ಎನ್ಕ್ವೈರಿಗೆ ಬಂದಿದೆ, ನಡೆದ ವಿಷಯ ಏನು ಅಂತ ನಿಮ್ಮ ಹತ್ರ ಸ್ಟೇಟ್ಮೆಂಟ್ ತಗೊಳಕ್ ಕರೆದಿದ್ದಾರೆ, ಬನ್ನಿ.
ಆವತ್ತೇ ಗೋಪಿ ಸತ್ ಹೋದ. I mean ಗೋಪಿನ ಸಾಯಿಸ್ಬಿಟ್ರು, ಈ ಶಕ್ತಿಗೆ ಜನ್ಮ ಕೊಟ್ರು. ಅಮಾಯಕರಾಗಿದ್ದ ನಮ್ಮ ಫಾದರ್ ಮೇಲೆ ಅನ್ಯಾಯವಾಗಿ ಸ್ಮಗ್ಲರ್ ಅನ್ನೋ ಪಟ್ಟ ಕಟ್ಟಿ ಪ್ರಾಣನೇ ತೆಗೆದ ನಿಮ್ ಡಿಪಾರ್ಟ್ಮೆಂಟ್ಗೆ ಕಾಡಿಗೆ ಚಿನ್ನಂತೆ ಸುತ್ತ ಆವರಿಸ್ಕೊಂಡಿದ್ದೀನಿ. In other words, I am a terror to your department.
ಒಬ್ಬ ವ್ಯಕ್ತಿ ಅಸಮರ್ಥತೆಯಿಂದ ಸ್ವಾರ್ಥತೆಯಿಂದ ನಡೆದಿರೋದಕ್ಕೆ ಇಡೀ ಡಿಪಾರ್ಟ್ಮೆಂಟ್ ಮೇಲೆ ಸೇಡು ತೀರ್ಸ್ಕೋಬೇಕು ಅನ್ನೋ ಛಲದಿಂದ ನಿನ್ನ ಬದುಕನ್ನೇ ಅಸ್ತವ್ಯಸ್ತ ಮಾಡ್ಕೋತಿದ್ಯಲ್ಲೋ. It's all right, ಏನೋ ಆಗಿದ್ದಾಗೋಯ್ತು. ನಿನ್ನ ಹೃದಯ ಮನಸ್ಸು ಎಂಥದ್ದು ಅಂತ ನಂಗೊತ್ತು. ಗೋಪಿ, ನನ್ ಮಾತು ಕೇಳು. ಈಗಿರೋ ನಿನ್ನ ಜೀವನದ ಅಧ್ಯಾಯಕ್ಕೆ ಧಾರಾವಾಹಿ ಅಂತ ಕಾಮ ಹಾಕದೆ ಫುಲ್ ಸ್ಟಾಪ್ ಹಾಕ್ಬಿಡು.
No, ಗೂಡು ಮಾಡ್ಕೋಬೇಕು ಅಂತ ಜೇಡ ತನ್ನ ಇಷ್ಟದ ಪ್ರಕಾರನೇ ಬಲೆ ಕಟ್ಕೊಳ್ಳುತ್ತೆ. ಅದನ್ನ ಕಟ್ಕೊಂಡ್ಮೇಲೆ ಅದರಿಂದ ಹೊರಗೆ ಬರಕ್ ಅದಕ್ಕೆ ಅಸಾಧ್ಯ.
Don't worry, ಆ ಜೇಡರ ಬಲಿಯಿಂದ ನಿನಗೆ ಯಾವ ಹಾನಿನೂ ಆಗದ ಹಾಗೆ ನಾನ್ ನಿನ್ನನ್ನ ಹೊರಗೆ ಕರ್ಕೊಂಡು ಬರ್ತೇನೆ.
It is highly impossible. ಯಾವುದೋ ಒಂದು ನೊಣ ಬಂದು ಸಿಕ್ಕಾಕೊಂಡ ಹಾಗೆ ನೀನು ಬಂದು ಸಿಕ್ಕಾಕೊಳ್ಳೋದು ನನ್ಗೆ ಇಷ್ಟ ಇಲ್ಲ. ಅದಕ್ಕೆ ನಾನು ಬಿಡೋದು ಇಲ್ಲ. ಭರತ್, ನಿನ್ನ ನಂಬ್ಕೊಂಡಿರೋರ್ಗೆ ನೀನು ಬೇಕು ಕಣೋ.
ನನ್ನ ಕರ್ತವ್ಯ ಅನ್ನೋ ಪ್ರವಾಹನ ಬಂಧನ ಅನ್ನೋ ಅಣೆಕಟ್ಟು ಹಾಕಿ ತಡೆಯೋಕ್ಕಾಗಲ್ಲ.
ಕರ್ತವ್ಯ ಪ್ರವಾಹ ಭರತ್, ಏನೋ ಈ ಶಕ್ತಿ ಒಂದು ಸಮುದ್ರ, ಅದ್ರಲ್ಲಿ ಎಂತ ಹುಚ್ಚು ಪ್ರವಾಹ ಬಂದ್ರು ಅಡ್ರೆಸ್ ಇಲ್ದೆ ಬೆರ್ತ್ ಹೋಗುತ್ತೆ. ಭರತ್, ನನ್ನ ಮಾತು ಕೇಳ್ತೀಯಾ? ಎಲ್ಲಾದ್ರೂ ಯಾವ್ದಾದ್ರೂ ಬೇರೆ ಊರಿಗೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಹೊರಟೋಗು. Please go away from this place.
ಬಂದ್ ಕೆಲ್ಸನ ಪೂರ್ತಿ ಮಾಡದೆ ಹಿಂತಿರುಗೋದು ಈ ಭರತ್ ಚರಿತ್ರೆಲ್ಲೇ ನಡೆದಿಲ್ಲ, ಇನ್ ಮುಂದೆ ನಡೆಯೋದು ಇಲ್ಲ.
ಮುಂದೆ ನಡೆಯೋದೆಲ್ಲ ವಿಚಿತ್ರವಾಗಿರುತ್ತೆ. ಸ್ಪೆಷಲ್ ಆಫೀಸರ್ ಭರತ್ ಕುಮಾರ್ ಒಂದು ಪಿಸ್ಟಲ್ ಆದ್ರೆ ಈ ಶಕ್ತಿ ಒಂದು machine gun.
Mister Shakti, once you face the defeat, you will know what our police department is.
Bharat,
No, A C P Bharat Kumar.
right right right. A C P Bharat Kumar, the great inspector Vishwanath ಹತ್ರನು ಇದೇ ರೀತಿ ಚಾಲೆಂಜ್ ಮಾಡಿದೆ, ನಾನೇ ಗೆದ್ದೆ. ಈಗ ಮಿಸ್ಟರ್ ವಿಶ್ವನಾಥ್ ಅಳಿಯನಾದ ನಿನ್ ಹತ್ರ ಎ ಸಿ ಪಿ ಭರತ್ ಕುಮಾರ್ ಹತ್ರನು ಚಾಲೆಂಜ್ ಮಾಡ್ತಾ ಇದ್ದೀನಿ. ಮುಂದೆ ಗೆಲ್ಲೋದು ನಾನೇ. ನೀನೇ ಆಗ್ಲಿ, ನಿನ್ ಡಿಪಾರ್ಟ್ಮೆಂಟೇ ಆಗ್ಲಿ, ನನ್ನನ್ನ ಏನು ಮಾಡೋಕ್ಕಾಗಲ್ಲ. This is not a mere challenge, this is a warning to you.
ಏನೇ ಅರುಣ, ಕಾಲೇಜ್ ಮುಗ್ದು ಒಂದ್ ಗಂಟೆ ಆಯ್ತು. ಇವತ್ತು ನಿನ್ ಗಾಡಿ ಕೈನಾ? ಏ ಬಾರೆ, ಡ್ರಾಪ್ ಕೊಡ್ತೀನಿ. ಏ ಬಾರೆ. No thanks. ಆಹಾ, ಇದಕ್ಕೇನು ಕಡಿಮೆ ಇಲ್ಲ. ಇಲ್ಲೇ ನಿಂತ್ಕೊಂಡು ವಾಚ್ಮನ್ ಕೆಲಸ ಮಾಡು.
Sorry madam, I am so sorry.
ಸಾರಿ ಅಂತ ಸಾರಿ, ಡ್ಯಾಮ್ you. ಏನಾದ್ರೂ ಅಡ್ಜಸ್ಟ್ಮೆಂಟ್ ಇದ್ರೆ ಮಾತ್ರ ನಾಲ್ಗೆ ಟಸ್ಸ ಪುಸ್ಸ ಅಂತ ಬಂದ್ಬಿಡುತ್ತೆ.
So sorry sweetheart. ಏನ್ ಮಾಡ್ಲಿ, ನಿಮ್ಮನ್ನ ನೋಡಿದ ತಕ್ಷಣ ನಾಲ್ಗೆ.
ನಿನ್ ಜೊತೆ ನಾ ಮೂರ್ ದಿನ ಮಾತಾಡಲ್ಲ. ಟೂ ಟೂ ಟೂ.
ಮಾತಾಡ್ದಿದ್ರು ಸರಿನೇ, ಅದು ಸ್ವಲ್ಪ ಮುಖನಾದ್ರು ತೋರ್ಸಿ.
ತೋರ್ಸಲ್ಲ.
ತೋರ್ಸಲ್ಲ?
ತೋರ್ಸಲ್ಲ.
ತೋರ್ಸಲ್ಲ?
ತೋರ್ಸಲ್ಲ.
ಹೋಗ.
ಇದೇನ್ ಗಾಡಿ ಹಿಂದಕ್ಕೆ ಹೋಗ್ತಾ ಇದೆ? ಅಯ್ಯಯ್ಯೋ ರೀ, ಇದ್ಯಾಕ್ರಿ ರಿವರ್ಸ್ ಓಡಿಸ್ತಾ ಇದೀರಾ ಗಾಡಿ? ಅಯ್ಯೋ ನಂಗೆ ಹೆದರಿಕೆ ಆಗಿದೆ. Please stop it, please please ನಿಲ್ಲಿಸಿ.
ಟೂ ಟೂ ಕ್ಯಾನ್ಸಲ್ ಆಗೋವರೆಗೆ ನಾನು ರಿವರ್ಸ್ ಓಡಿಸೋದು.
ರೀ, two two cancel.
Cancel.
Sure.
ಅಯ್ಯೋ, ಏನ್ರಿ ಇದು? ಏನಾಯ್ತು ನಿಮ್ಗೆ?
ಕನ್ಸು ಮೇಡಮ್, ಬ್ಯೂಟಿಫುಲ್ ಸುಂದರವಾದ ಕನ್ಸು.
ಅಯ್ಯೋ ಅಯ್ಯೋ
ಏ ಅರುಣ, ಹೋಗಕ್ ಮುಂಚೆ ಒಂದೇ ಒಂದ್ ಕೊಟ್ಬಿಡು. ರಾತ್ರಿ ಎಲ್ಲ ಅದನ್ನೇ ಮೆಲ್ಕ್ ಹಾಕೊಂಡು ಹಾಗೇ ಇದ್ಬಿಡ್ತೀನಿ.
ಅಯ್ಯೋ, ಯಾರಾದ್ರೂ ನೋಡಿದ್ರೆ?
ನೋಡಿದ್ರೆ ಏನಂತ?
ಅರುಣ, ತಾಯಿಲ್ಲದ ಮಗಳು ಅಂತ ಮುದ್ದಿನಿಂದ ಸಾಕಿದ್ದಕ್ಕೆ ಇದೇನಮ್ಮ ನೀನು ಮಾಡ್ತಿರೋದು? ಏನಪ್ಪ, ನಿನಗಾದ್ರೂ ಸ್ವಲ್ಪ ಬುದ್ಧಿ ಬೇಡವಾ? ನನ್ನ ಮಗಳ ಜೊತೆ ಸರ್ಸ ಆಡಕ್ಕೆ ಹೆಂಗೆ ನಿನ್ನ ಮನಸ್ಸು ಬಂತು? ಈ ವಿಷಯ ಬುದ್ಧಿಯವರಿಗೆ ಏನಾದ್ರು ಗೊತ್ತಾದ್ರೆ?
ಗೊತ್ತಾಗೋದೇನು, ಎಲ್ಲಾ ವಿಷಯ ಗೊತ್ತಾಗಿದೆ. ರಂಗಯ್ಯ, ಅವರಿಬ್ಬರನ್ನ ಒಳಗ್ ಕರ್ಕೊಂಬ.
ಬುದ್ಧಿ
Bring them inside. Ramu, ನಿನ್ ಕೈಲಿರೋದೇನು?
Car key sir.
ನಿನ್ ಕೆಲ್ಸ?
ಡ್ರೈವರ್.
ಹ್ಮ್, ಡ್ರೈವರ್. ಅರುಣ ಯಾರು ಗೊತ್ತಾ? ನನ್ ತಂಗಿ. ಅವಳ ಅಂತಸ್ತೇನು, ನಿನ್ನ ಅಂತಸ್ತೇನು ಅಂತ ಯಾವತ್ತಾದ್ರೂ ಯೋಚನೆ ಮಾಡಿದ್ಯಾ? Right from this moment you are dismissed from this job. Keep those bloody keys there and get out. Out.
ಅಣ್ಣ,
Shut up. Aruna. Hmm.
ಅಣ್ಣ, ಪ್ಲೀಸ್.
Sure.
ಬನ್ನಿ sir.
Ramu, welcome my dear brother in law, welcome.
Sir
Oh no sir, ಇವತ್ತಿನಿಂದ ನೀನು ನನ್ನ ಬ್ರದರ್ ಇನ್ ಲಾ, ಅಂದ್ರೆ ಬಾವಾ.
sir
ಆ? <laughs> Aruna,
ಅಣ್ಣ.
ಒಂದಾಗಿರೋ ಮನಸ್ಸುಗಳನ್ನ ದೂರ ಮಾಡೋ ಅಂತ ಕಟ್ಕ ಅಲ್ಲಮ್ಮ ನಿಮ್ಮಣ್ಣ. ನಿನ್ ಸಂತೋಷನೇ ನಿಮ್ ಸಂತೋಷನೇ ನನ್ ಸಂತೋಷ. God bless, God bless. ಬನ್ನಿ. ಸುಸ್ವಾಗತ. ಅಪ್ಸ್ಟೇರ್ಸ್ ಬಮ್ಮ. Hmm, you like it? Hmm, ಬಮ್ಮ. Come on. ಹಾ ಹಾ ಹಾ. ರಾಮು, ನನ್ನ ಮುದ್ದು ತಂಗಿಗೆ ನಾನ್ ಕಟ್ಸಿರೋ ಹೊಸ ಮನೆ ಕೀ, ಜೊತೆಗೆ ಶೆಡಲ್ ಒಂದು ಹೊಸ ಹೊಂಡಾ ಕಾರಿದೆ, ತಗೋ.
ಬೇಡ, ದಯವಿಟ್ಟು.
Oh no, nothing doing. <laughs> Wish you a happy married life. All the best. Good luck.
ಬುದ್ಧಿ,
ಏನ್ ರಂಗಯ್ಯ?
ನಾನು ಯಾವ ಜನ್ಮದಲ್ಲಿ ಮಾಡಿದ ಪುಣ್ಯನೋ ಏನೋ ನಿಮ್ಮಂತಹ ದಣಿ ಸಿಕ್ರಿ. ನನ್ನಂತಹ ಬಡವನ್ ಹೊಟ್ಟೆಲಿ ಹುಟ್ಟಿದ ಮಗಳಿಗೆ ಇಂಥ ಮನೆ ಕೊಟ್ರಿ, ಗಂಡನ್ ಕೊಟ್ರಿ, ಎಂತಹ ಬಾಳ್ವೆ ಕೊಟ್ರಿ. ಬುದ್ಧಿ, ಈ ನಿಮ್ ಋಣನ ನಾನು ಯಾವ ಜನ್ಮದಲ್ಲಿ ತೀರಿಸ್ಲಿ? ನೀವು ಮನುಷ್ಯರಲ್ಲ ಬುದ್ಧಿ, ಮನುಷ್ಯರಲ್ಲ, ದೇವ್ರು ಬುದ್ಧಿ, ದೇವ್ರು.
ಹ್ಮ್ ಹ್ಮ್ ತಪ್ಪು ತಪ್ಪು. ಹಾ ರಂಗಯ್ಯ, ಈಗ ನೀನು ಈ ಮನೇಲಿ ಇರ್ತೀಯ ಅಥವಾ ಆ ಮನೇಲಿ?
ಅಯ್ಯಯ್ಯೋ, ಎಂಥ ಮಾತು ಅಂತ ಆಡ್ತೀರ ಬುದ್ಧಿ? ನಾನಿಂದಾದ್ರೂ ನಿಮ್ಮನ್ನು ಬಿಟ್ಟಿದ್ದೀನ? ಇಲ್ಲ ಬುದ್ಧಿ, ನಾನು ಅಲ್ಲಿಗೆ ಹೋಗ್ತೀನಿ, ಅಲ್ಲೇ ಇರ್ತೀನಿ.
ಹ್ಮ್ ಬಾ. Shakti here. ಹಾ ಗೊತ್ತಿದೆ, ಇನ್ನು ಸ್ವಲ್ಪ ಹೊತ್ತಿನಲ್ಲಿ ಅಲ್ಲಿ ಇರ್ತೀನಿ. Don't worry, ಅಲ್ಲಿರ್ತೀನಿ.
ಸರ್, ನಾನು ಬರ್ತಾ ಇದ್ದೇನೆ.
ಹ್ಮ್ no sir, business.
ನೋಡಿ, ಇದುವರೆಗೂ ನನ್ ಬಿಟ್ಟು ಯಾವತ್ತು ಯಾವ ಕೆಲ್ಸಕ್ಕೂ
ಎಲ್ಲಿಗೂ ಹೋಗ್ತಿರ್ಲಿಲ್ಲ, ರೈಟ್? ಆದ್ರೆ ಇವತ್ತಿನಿಂದ ರೈಟ್ ಫ್ರಮ್ this moment ನೀನ್ ಹಳೆ ರಾಮು ಅಲ್ಲ. ನೀನ್ ನನ್ ಜೊತೆ ಬರಲ್ಲ, ಬರ್ಕೂಡ್ದು. No no, nothing doing.
ಇಲ್ಲ, ನನ್ ಮಾತು ಕೇಳಿ please. ನನ್.
Come on, nothing doing. Come on, come on, come on. ಕರ್ಕೊಂಡು ಹೋಗಮ್ಮ ಒಳಗೆ. ಹೋಗು ಹೋಗು, get inside. Have a nice night. Good night.